ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾನು Afsar Kudlipete, Social Democratic Party of India state general secretary ಪಲ್ಕವರಿಯವಲ್ಲೆ. ಈ ಕರ್ನಾಟಕ ಗವರ್ನಮೆಂಟ್ ಇದೇ ತಿಂಗಳು ಸೆಪ್ಟೆಂಬರ್ ಟ್ವೆಂಟಿ ಟೂರೆ ಪಿರ್ಚಿಟ್ಟು ಅಕ್ಟೋಬರ್ ಸೆವೆಂತ್ ಎಂದ್ರೆ caste census socio political economical educational survey ನಡ್ಪಾಟೋಗು decision ಇಡ್ತೀರಾ. ಅದರ ಬಗ್ಗೆ ಸಮುದಾಯದಲ್ಲಿ ಅವ್ರ ಅವೇರ್ನೆಸ್ ಬೇನಾಯ್ತು. ನಾನು ಅವರು ಉರ್ದು ಪಿನ್ನೆ ಕನ್ನಡ ವಾಯ್ಸ್ ಮೆಸೇಜ್ ಕಟ್ತಿಟ್ಟಿನ್ನೆ. ಆಯಂಗ್ ನಂಗಲೆ ಬ್ಯಾರಿ ಕಮ್ಯುನಿಟಿಲ್ ಹಿಂಗಂತೆ ஒரு ಸಂದೇಶ ರವಾನೆ ಅವರ ಅವಶ್ಯಕತೆ ಉಂಡು ಚೊಂತು ಪಬ್ಲಿಕ್ ವಾಯ್ಸ್ ಗ್ರೂಪ್ ರೇ ಅಡ್ಮಿನ್ ನಂಗಲೆ ಸಲೀಂ ಪರಂಗಿಪೇಟೆ ಬಾಯಿ ನಂಡೆಲ್ ರಿಕ್ವೆಸ್ಟ್ ಹಾಕಿದುಕೊಂಡು ಈ ವಾಯ್ಸ್ ನಾನು ಕಡ್ತೆ ಉಲ್ಲೆ. ಈ ಕ್ಯಾಸ್ಟ್ ಸೆನ್ಸಸ್ ಏಂದ್ರ ನಡ್ಕೊ ಹೋಗುಂಡೋ ಇದ್ರೆ ಫಸ್ಟ್ ಫೇಸ್ ಆಯ್ತು, ಪ್ರಥಮ ಭಾಗಮಾಯಿತು. ಇಪ್ಪ ಎವೆರಿ ಔತುರೆ ಆರ್ ಆರ್ ನಂಬರ್ ಉಲ್ಲೆ ಎವೆರಿ ಔತುಗು ಕೆ ಇ ಬಿರೆ ಬಿಲ್ ರೈಡರ್ ಮಾರ ಆರುಲ್ಲರ ಹಂಗ ಬಿಲ್ ರೈಡಿಂಗ್ ಬಂಡೆ ಬೋಲ್ತೆಮೆ ಬಂತು ಎವೆರಿ ಔತುಗು ஒரு ಸ್ಟಿಕ್ಕರ್ ಅಡಿಪಾಟಿ ಉಂಡು ಉಲ್ಲೋರು. ಆ ಸ್ಟಿಕ್ಕರ್ ಕ್ಲಿಯರ್ ಆಯ್ತು ಹಂಗ ಮೆನ್ಷನ್ ಹಾಕಿರೋರು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳ ಜಾತಿ ಸಮಕ್ಷ ಜಾತಿ ಜನಗ ಜಾತಿ ಗಣತಿ ಸಮೀಕ್ಷೆಯ ಆ ಮಾಹಿತಿ ಚೊಂತು ஒரு ಸ್ಟಿಕ್ಕರ್ ಉಂಡು. ಆ ಸ್ಟಿಕ್ಕರ್ ಜಂಡು ನಂಬರ್ ಕಾಲಮ್ಸ್ ಉಂಡು. ஒரு ಕಾಲముಲು ಹಂಗ ಅವಡೆಮೆ ಸ್ಪಾಟ್ ஒரு ನಂಬರ್ ಎಲ್ದಿಟ್ಟು ನಿಂಗಲ್ಲೇ ಔತುಗು ஒரு ಸ್ಟಿಕ್ಕರ್ ಅಡಿಪಾಟ್ರಾರು. ಈ ಸ್ಟಿಕ್ಕರ್ ಅಡಿಪಾಟುಗು ನಿಂಗ ಎಲ್ಲರೂ ಕೋಆಪರೇಟ್ ಹಾಕೋನು ಚೊನ್ನೆಂಗೆ ಇದು ವೆರಿ ಇಂಪಾರ್ಟೆಂಟ್ ಆಯ್ತಿಕ್ಕರು. ನೆಕ್ಸ್ಟ್ ಇದ್ರ ಸೆಕೆಂಡ್ ಫೇಸ್ ಸೆಪ್ಟೆಂಬರ್ ಟ್ವೆಂಟಿ ಟೂರೆ ಪಿಡ್ಚಿಟ್ಟು ಸೆವೆಂತೊಲು ಅಂಗನ್ವಾಡಿ ಟೀಚರ್ ಮಾರ ಆರು ಬಂಡರ ಅಂಗಗ್ ಈ ಸ್ಟಿಕ್ಕರ್ಲು ಉಲ್ಲೆ ನಂಬರ್ ಆಯ್ತಿಕ್ಕರು ನಿಂಗಲ್ಲೇ ಔತುರೆ ಐಡೆಂಟಿಫಿಕೇಶನ್ ಅದು ಹಂಗ ಜಿಯೋ ಆಪಲ್ ಮ್ಯಾಪಿಂಗ್ ಹಾಕಿಟ್ಟು ನೆಕ್ಸ್ಟ್ ಬಂಡೆ ಟೀಚರ್ ಮಾರಿಗೆ ಡಿಜಿಟಲ್ ರೂಪದಲ್ಲಿ ನಿಂಗಲ್ಲೇ ಔತುರೆ ಆ ಮಾಹಿತಿ ಕಲೆಕ್ಟ್ ಹಾಕೋಗು ವೆರಿ ಯೂಸ್ಫುಲ್ ಆಯ್ತಿಕ್ಕರು. ஒரு ವೇಳೆ ಈ ಸ್ಟಿಕ್ಕರ್ ನಿಂಗಲೆ ಔತುಗು ಬೂನಿಟ್ಲೆ ಸೊನ್ನೆಂಗ್ ನಿಂಗಲೆ ಔತುರೆ ಮಾಹಿತಿ ಕರ್ನಾಟಕ ಗೌರ್ಮೆಂಟ್ ರೇ ಏನ್ರೆ ಸರ್ವೆ ಉಂಡೋ ಆ ಸರ್ವೆಯಲ್ಲಿ ಇನ್ಕ್ಲೂಡ್ ಆವುಲ್ಲೆ. ಹಂಗನೆ ಇದು ವೆರಿ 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 ಇಂಪಾರ್ಟೆಂಟ್ ಆಯ್ತಿಕ್ಕರು. ಆರು ಇದಕ್ಕೆ ಪೇಡ್ಕರೆ ಅವಶ್ಯಕತೆ ಇಲ್ಲ, ಇದಕ್ಕೆ ನಂಗೆ ಕೋಆಪರೇಟ್ ಹಾಕೋನು. ಇದ್ರ ಬಗ್ಗೆ ನಂಗೆ ಚೊಮ್ಮೆ ಸ್ಟಡಿ ಹಾಕಿರ ಇದು ನಲ್ಲ ವಿಷಯ ಐತಿಕ್ಕರು. ಚೊನ್ನೆಂಗ್ ನಂಗಲೆ ಸಮುದಾಯತೆ ಎಲ್ಲ ಸಮುದಾಯತೆ ಪೊಲಿಟಿಕಲ್ ಎಕನಾಮಿಕಲ್ ಎಜುಕೇಶನಲ್ ಸಿಚುವೇಶನ್ಸ್ ಎಂದ್ರ ಉಂಡೋ ಅದರೇ ஒரு ಡಾಟಾ ಕಲೆಕ್ಟ್ ಆಗೋಗ ಐಟಿಕ್ಕರು ಕರ್ನಾಟಕ ಗೌರ್ಮೆಂಟ್ ಈ ಸರ್ವೆ ಹಾಕಿವುಲ್ಲೆ. ಹಂಗನೆ ಇದಕ್ಕೆ ಆರು ಅಪೋಸ್ ಹಾಕಿರೋ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಎಂದ್ರೆ ಗೊಂದಲ ಇನ್ನೆಂಗ್ ನಿಂಗ ಸ್ಥಳೀಯ ಎಸ್ ಡಿ ಪಿ ಲೀಡರ್ ಮಾರೆ ನಿಂಗ ಕಮ್ಯುನಿಕೇಟ್ ಹಾಕರು, ಹಂಗ ನಿಂಗ ಗೈಡ್ ಹಾಕರರು. ಫಸ್ಟ್ ಫೇಸಲ್ ಎವೆರಿ ಔತುರೆ ಮ್ಯಾಪಿಂಗ್ ನಣ್ಣು ಉಳ್ಳೆ ಔತುರೆ ಕನಕ ಹಂಗ ಎಡ್ತ ಉಳ್ಳೆ ಔತುರೆ ಕನಕ ಎಡ್ತೆ ಸಾರ್ತಗ ಇನ್ಶಾಲ್ಲ ನಿಂಗಲ್ಲೇ ಔತುಲು ಬಂತು ನಿಂಗಲ್ಲೇ ಔತುರೆ ಮಾಹಿತಿ ಹಂಗ ಕಲೆಕ್ಟ್ ಹಾಕುವರು. ಹಂಗನೆ ಇದ್ರಲ್ಲಿ ಎಲ್ಲರೂ ಕೋಆಪರೇಟ್ ಹಾಕೋನು ಚಂತು ನಾನು ರಿಕ್ವೆಸ್ಟ್ ಹಾಕಿವುಲ್ಲೆ. ಇದು ನಲ್ಲ ವಿಷಯ ಐಟಿಕ್ಕರು, ಇದು ಸರ್ಕಾರತೆ ஒரு ಪ್ರೋಗ್ರಾಮ್ ಐಟಿಕ್ಕರು. ಇದು ನೆಕ್ಸ್ಟ್ ಬಂಡೆ ಕರ್ನಾಟಕ ರಾಜ್ಯತೆ ಎಂದ್ರೆ ಬಡ್ಜೆಟ್ ಆವತ್ತು ಏದೇ ஒரு ಸೋಷಿಯಲ್ ஒரு ಸ್ಕೀಮ್ಸ್ ಆವಟ್ಟು, ಪಿನ್ನೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಆವಟ್ಟು, ಪಿನ್ನೆ ಎಂದ್ರೆ ஒரு ಪಾಲಿಸಿ ಮೇಕಿಂಗ್ ಹಾಕೊನು ಚೊನ್ನೆಂಗು ಈ ಡಾಟಾ ವೆರಿ ಇಂಪಾರ್ಟೆಂಟ್ ಆಯ್ಟಿಕ್ಕರು. ಅಂಗನೆ ಈ ಡಾಟಾ ಅಂಗ ಕಲೆಕ್ಟ್ ಹಾಕುಂಬೋ ನಂಗಲೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಕೊಡ್ಕೊನಾಯ ஒரு ಜವಾಬ್ದಾರಿ ஒரு ಸಿಟಿಸನ್ ಆಫ್ ಕರ್ನಾಟಕ ಆಯ್ತು ಆಯ್ತು ನಂಗಲೆ ಜವಾಬ್ದಾರಿ ಉಂಡು. ಅಂಗಲೆ ಇದಕ್ಕೆಲ್ಲ ಕೋಆಪರೇಟ್ ಹಾಕೊನು ಚೊಂತು ನಾನು ರಿಕ್ವೆಸ್ಟ್ ಹಾಕಿ ಉಲ್ಲೆ. ಅಸ್ಸಲಾಮು ಅಲೈಕುಂ. ನಂಗಲೆ ಕರ್ನಾಟಕದಲ್ಲೇ ಯಾರ ಕುರುಡಿ ஒரு ಕೋಟಿ ಬಂಡೆ ಮುಸ್ಲಿಂ ಸಮುದಾಯ. ಈ ಸಮುದಾಯದಲ್ಲಿ ಚೊಮ್ಮೆ ನಾಯಕ ಮಾರುಲ್ಲರು, ಉಲಮಾ ಮಾರುಲ್ಲರು, ಉಮರ ಮಾರುಲ್ಲರು, ಚೊಮ್ಮೆ ಆರ್ಗನೈಸೇಷನ್ಸ್ ಉಂಡು, ಚೊಮ್ಮೆ ಧಾರ್ಮಿಕ ಸಂಘಟನೆಗಳ ಉಂಡು, ಚೊಮ್ಮೆ ಪಳ್ಳಿ ಕಮಿಟಿ ಉಂಡು, ಹಜ್ ಕಮಿಟಿ ಉಂಡು, ವಕ್ಫ್ ಕಮಿಟಿ ಉಂಡು. ಏದೇ ಕಮ್ಯುನಿಟಿ ರೇ ஒரு ಆರ್ಗನೈಸೇಷನ್ ಆಯ್ಟಿಕ್ಕು, ಇಲ್ಲ ಹಂಗ ಇಲ್ಲೆಂಗ್ ஒரு ಯಂಗ್ ಮ್ಯಾನ್ ಅಸೋಸಿಯೇಷನ್ ಆಯ್ಟಿಕ್ಕು, ಸ್ಪೋರ್ಟ್ಸ್ ಮ್ಯಾನ್ ಅಸೋಸಿಯೇಷನ್ ಆಯ್ಟಿಕ್ರು, ಎಲ್ಲರ ಜವಾಬ್ದಾರಿ ಆಯ್ಟಿಕ್ಕರು. ಕರ್ನಾಟಕ ರಾಜ್ಯತೆ ಎಂದೆಂಗು ஒரு ಅಫಿಷಿಯಲ್ ಸರ್ಕಾರ ನಡಪಾಟ್ರೆ ಏದೇ ஒரு ಪ್ರೋಗ್ರಾಮ್ ಆಯ್ಟಿನ್ನೆಂಗು ಆ ಪ್ರೋಗ್ರಾಮ್ ರೇ ஒரு ಬೇಸಿಕ್ ಇನ್ಫಾರ್ಮೇಶನ್, ಇದು ಎಂದ್ರೆ, ಇದು ಎಪ್ಪ ನಡ್ಕರೆ, ಇದ್ರೆಗೊಂಡು ನಂಗೆ ಎಂದ ಫಾಯ್ದಾ ಉಂಡು, ಇದ್ರೆಗೊಂಡು ಸರ್ಕಾರ ಎಂದು ಉದ್ದೇಶಿಸಿಕರೆ, ಇಂಗಂತೆ ஒரு ಮಾಹಿತಿ ಕಲೆಕ್ಟ್ ಹಾಕಿಟ್ಟು ನಂಗೆ ಸೆಲ್ಫ್ ಎಜುಕೇಟ್ ಹಾಕೋನಾಯೆ ಆವನಾಯೆ ಫಸ್ಟ್ ಜವಾಬ್ದಾರಿ ನಂಗಲೆ ಮೇಲುಂಡು. ಪಿನ್ನೆ ನಂಗಲೆ ಸಮುದಾಯತ್ಗೆ ಈ ಸಂಘಟನೆ ಈ ನಾಯಕ ಮಾರತ್ರು ಅವೇರ್ನೆಸ್ ಉಂಡಾಕೋರೆ ಬೋಲ್ತೆವರು ಜವಾಬ್ದಾರಿಯು ನಂಗಲೆ ಮೇಲುಂಡು. ಆ ಈ ಜವಾಬ್ದಾರಿಯೇ ಆ ನಂಗ ಅರ್ನಿಟ್ಟು ನಂಗ ಎಲ್ಲ ಒಟ್ಟಿಗೆ ಟುಗೆದರ್ ಆಯ್ತು ನಂಗ ಸ್ವರಾಕ ಇನ್ಶಾಲ್ಲ. ಇಪ್ಪ ಕರ್ನಾಟಕ ರಾಜ್ಯದಲ್ಲಿ ನನ್ನೊಂಡು ಪೊಯ್ಯೊಂಡುಲ್ಲೆ ಸೆಪ್ಟೆಂಬರ್ ಟ್ವೆಂಟಿ ಟೂ ರೆ ಪಿಚ್ಚಿಟ್ಟು ಅಕ್ಟೋಬರ್ ಸೆವೆಂತ್ ಒಲೆ ಅಂದ್ರೆ ಕ್ಯಾಸ್ಟ್ ಸೆನ್ಸಸ್ ಉಂಡ. ಆ ಕ್ಯಾಸ್ಟ್ ಸೆನ್ಸಸ್ ರೇ ಇನ್ವಾಲ್ವ್ಮೆಂಟ್ ನಂಗಲೆ ಬಾರಿ ಬೆಲಿಯವರು ಜವಾಬ್ದಾರಿ ಉಂಡು. Social Democratic Party of India ಆ ಜವಾಬ್ದಾರಿಯೇ ಆ ಪೂರ್ತಿ ಹೋಗಬೇನಾಯ್ತು. ಆಲ್ರೆಡಿ ನಂಗ ಬ್ಯಾಂಗ್ಳೂರ್ಲು ಬೆಚ್ಚಿಟ್ಟು ಜೆಂಡ್ ஒரு ದುಂಡು ಮೇಜಿನ ಸಭೆ, ರೌಂಡ್ ಟೇಬಲ್ ಡಿಸ್ಕಷನ್ ನಂಗ ನಡ್ಪಾಟಿರ. ಅದ್ರಲ್ಲಿ ಚೊಮ್ಮೆ ಅಭಿಪ್ರಾಯ ಬಂತು, ಚೊಮ್ಮೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಆಂಗಲ್ ನಂಗ ಚರ್ಚೆ ಹಾಕಿರ. ಆ ಜೆಂಡು ದುಂಡು ಮೇಜಿನ ಸಭೆಯಲ್ಲಿ ನಂಗ ಕೇವಲ ರಾಜಕೀಯ ನಾಯಕರ ಮೇಲೆ ಬಿಡ್ಚೆ ಅಲ್ಲ, ಅದ್ರಲ್ಲಿ ಧಾರ್ಮಿಕ ನಾಯಕ ಮಾರಿನ್ನರು, ಬೇರೆ ಬೇರೆ ಎಜುಕೇಶನಲ್ ಫೀಲ್ಡ್ ಸ್ವರ ಹಾಕೋನಾಯೆ ಇಂಟೆಲೆಕ್ಚುವಲ್ ಮಾರಿನ್ನರು, ಪಿನ್ನೆ ರಿಟೈರ್ಡ್ ಕೆ ಎಸ್ ಆಫೀಸರ್ ಇನ್ನರು, ರಿಟೈರ್ಡ್ ತಹಸೀಲ್ದಾರ್ ಮಾರಿನ್ನರು, ಪಿನ್ನೆ ಚೊಮ್ಮೆ ಬೇರೆ ಬೇರೆ ಫೀಲ್ಡ್ ಸ್ವರ ಹಾಕಿ ಉಳ್ಳೆ ಆಲ್ ಮಾರ್ರೆ ನಂಗ ಟಾರ್ಗೆಟ್ ಹಾಕಿತ್ತು ಅಡ್ವೊಕೇಟ್ ಮಾರಿನ್ನರು, ಸ್ಟೂಡೆಂಟ್ ಮಾರಿನ್ನರು, ಲೇಡೀಸ್ ಇನ್ನರು, ಎಲ್ಲರ ನಂಗ ಬಿಲ್ಚಿಟ್ಟು ஒரு ಡಿಸ್ಕಷನ್ ಹಾಕಿಟ್ಟು ஒரு ಅಭಿಪ್ರಾಯத்துக்கு ನಂಗ ஒரு ಬರೋನಾಯ ஒரு ಮಾಹೋಲ್ ಕ್ರಿಯೇಟ್ ಹಾಕಿರ. ಆಯಿಂಗ ಆ ಅಭಿಪ್ರಾಯ ಕೇವಲ ஒரு ಪೊಲಿಟಿಕಲ್ ಪಾರ್ಟಿಯ ಅಭಿಪ್ರಾಯ ಇಟ್ಟು ಬನ್ನಿಂಗ್ ಅವಲ್ಲೇ ಇಡೀ ಕರ್ನಾಟಕ ರಾಜ್ಯತೆ ஒரு ಕೋಟಿ ಸಮುದಾಯ ಅದ್ರೆ ஒரு ಅದರ ಇಂಪ್ಲಿಮೆಂಟ್ ಹಾಕೋ ನಾಯ ಬೋಲ್ತೆ ஒரு ಅವರ ರಾಜಕೀಯ ರಹಿತ ಒಂದು ತೀರ್ಮಾನ ಬರ್ನು ಚೊಂತಾಯ್ತಿಕ್ರೆ ನಂಗ ಇತ್ರ ತೊಲು ನಂಗಲೆ ತೀರ್ಮಾನ ನಂಗ ಡಿಸ್ಕ್ಲೋಸ್ ಹಾಕಿಟ್ಲೆ. ಅದಕ್ಕೆ ಇನ್ಶಾಲ್ಲ ಆಯತ್ರ ಬೇಗ ಕರ್ನಾಟಕ ರಾಜ್ಯತೆ ಎಲ್ಲ ಪೊಲಿಟಿಕಲ್ ಲೀಡರ್ ಮಾರು, ಮಿನಿಸ್ಟರ್, ಮೈನಾರಿಟಿ ಮಿನಿಸ್ಟರ್ ಮಾರು, ಎಮ್ ಎಲ್ ಎ ಮಾರು, ಪಿನ್ನೆ ಎಲ್ಲ ಭಾಗತೆ ನಂಗಲೆ ಅಮೀರೆ ಶರಿಯತ್ ಆಯ್ತಿಕ್ ಅಮೀರೆ ಶರಿಯತ್ ಆಯ್ತಿಕ್ಕರು, ಪಿನ್ನೆ ಅದೇ പോലെ ഖാസിമാരായിട്ടിക്കರು, ಹಿಂಗ ಎಲ್ಲರ ಇನ್ವಾಲ್ವ್ ಆಯ್ತು ಒಂದು ಒರೇ ಒಂದು ತೀರ್ಮಾನ ಬಂಡೆ പോലെ ഒരു ಪ್ರಯತ್ನ ನಡ್ನೋಂಡುಂಡು. ಅದಕ್ಕೆ ಬೇನಾಯ್ತು ನಿಂಗ ಎಲ್ಲ ದುವಾರ್ ಕೊರು ಇನ್ಶಾಲ್ಲ. ಆಯತ್ರ ಬೇಗ ಇದ್ರ ಒಂದು ಕಂಕ್ಲೂಷನ್ಗೆ ನಂಗೆ ಬರೋಗುಂಡು. ಆ ಕಂಕ್ಲೂಷನ್ಗೆ ಬನ್ನೆ ಅವರು ನಂಗ ಎಂದ್ರ ಆನ್ಸರ್ ಕೊಡ್ಕೊನು ಇಡೀ ಸಮುದಾಯ ಚೊಂತು ನಂಗೆ ಡಿಸಿಷನ್ ಎಡ್ಕೊರವ. ಆದ್ರೆ ಡಿಸಿಷನ್ ನಂಗೆ ಸ್ಟಿಫ್ ಆಯ್ತು ನಿನ್ನಿಟ್ಟು ನಂಗ ಎಲ್ಲ ಒಟ್ಟಿಗೆ ಪೋವಾ ಚೊಂತು ஒரு ಸಂದೇಶ ನಾನು ಕೊಡ್ತೊಂಡುಲ್ಲೆ. ಇದ್ರಲ್ಲಿ ಈ ಕುರಿ ನಡ್ಕರಾಯೆ ಈ ಜಾತಿ ಸಮೀಕ್ಷೆ ಮುನ್ನೋಲು ಬಂಡೆ ಕರ್ನಾಟಕ ಸರ್ಕಾರತೆ ಪಾಲಿಸಿ ಮೇಕಿಂಗ್ ಬೆಲ್ಲಿಯವರು ರೋಲ್ ಪ್ಲೇ ಹಾಕರು ಅವಶ್ಯಕ ಪ್ಲೇ ಹಾಕರು. ಅಂಗನೆ ಇದ್ರ ಬಗ್ಗೆ ನಂಗೆ ಬಾರಿ ಸೀರಿಯಸ್ ಆಯ್ತು ನಂಗೆ ಎಲ್ಲ ಒಟ್ಟಿಗೆ എടുത്തു പോനായ ഒരു ಜವಾಬ್ದಾರಿ ಉಂಡು. ಅದಕ್ಕೆ ಅಲ್ಲಾಹು ರಬ್ಬು ಸುಬಾನೋ ತಲ ನಂಗೆ ತೌಫೀಕ್ ತರಟ್ಟು. ಪಿನ್ನೆ ನಂಗೆ ಎಲ್ಲ ಪರಸ್ಪರ ಸಂಘಟನಾ ಭೇದ, ಜಾತಿ ಭೇದ, ಪಕ್ಷ ಭೇದ, ಪಿನ್ನೆ ಬೇರೆ ಬೇರೆ ನಂಗಲೆ ಆಶಯ ಭೇದ ಸೈಡ್ ಬೆಚ್ಚಿಟ್ಟು ಈ ಕರ್ನಾಟಕ ಸರ್ಕಾರತೆ ನನ್ನ ಒಳ್ಳೆ ಈ ಜಾತಿ ಸಮೀಕ್ಷೆಯಲ್ಲಿ ನಂಗ ಎಲ್ಲ ಕೂಡಿಟ್ಟು ನಂಗೆಲ್ಲ ಕಮ್ಯುನಿಟಿಗೆ ನಲ್ಲೆ ஒரு ಅವೇರ್ನೆಸ್ ಕೊಡ್ಕೋಗೋ ಆ ರಬ್ಬು ಸುಬಾನೋ ತಲ ನಂಗೆ ಎಲ್ಲರಿಗೂ ತೌಫಿಕ್ ತರಟೆ ಅಂತ ನಾನು ಈ ಸಂದರ್ಭದಲ್ಲಿ ಚೊಲ್ಲೋಗು ಬೈಕ್ರೆ. ಅಸ್ಸಲಾಮು ಅಲೈಕುಮ್.